Hi everyone, welcome to the N M trio channel. ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಮಾವಿನಕಾಯಿದು ಪುಳಿಯೋಗರೆ ಮಾಡ್ತಾ ಇದ್ದೀನಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ, ಅದು ಮಾಡಲಿಕ್ಕೆ ನಾನು ಒಂದು ಗೋವೆ ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಮಾವಿನಕಾಯಿನ ಚೆನ್ನಾಗಿ ತುರ್ಕೋಬೇಕು. ಗಿಣಿಮುತಿಕಾಯಿ ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೀನಿ ನೋಡಿ. ಇದು ಚೆನ್ನಾಗಿ ಸಣ್ಣದಾಗಿ ತುರ್ಕೊಂಡು ನೋಡಿ, ಇದು ಇವಾಗ ತುರಿದಿಟ್ಕೊಂಡಾಗಿದೆ. ಇವಾಗ ನಾನು ಮನೆಯಲ್ಲೇ ಪುಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಒಂದು ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಹಾಕೊಂಡಿದ್ದೀನಿ ಪ್ಯಾನ್ಗೆ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕೊತಾ ಇದ್ದೀನಿ. ಹಾಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೊತಾ ಇದ್ದೀನಿ ನೋಡಿ. ಒಂದು ಕಾಲು ಸ್ಪೂನ್ ಆಗೋಷ್ಟು ಮೆಂತೆಕಾಳನ್ನ ಹಾಕೊತಾ ಇದ್ದೀನಿ. ಕಾಲು ಸ್ಪೂನ್ ಆದರೆ ಸಾಕು. ಇದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತಾ ನೋಡಿ, ಇದು ಅರೋಮ ಬರೋಷ್ಟು ಫ್ರೈ ಮಾಡ್ಕೋತಾ ಹೋಗಬೇಕು ನೋಡಿ ಇದು. ಹಾಗೆ ಕಾಳು ಮೆಣಸು ಕೂಡ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ತಿದ್ದೀನಿ ನೋಡಿ. ಇದು ಕೂಡ ಚೆನ್ನಾಗಾಗುತ್ತೆ ಹಾಕೋದ್ರಿಂದ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಒಣಮೆಣ್ಸಿನ್ಕಾಯಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಗುಂಟೂರು ಕೂಡ ತೊಗೊಂಡಿದ್ದೀನಿ ನೋಡಿ, ಖಾರಕ್ಕೆ ಮತ್ತು ಕಲರ್ಗೆ ಎರಡೂ ಇರಲಿ ಅಂತ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಧನಿಯಾ ಹಾಕ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಧನಿಯಾ ಹಾಕಬೇಕು, ಎರಡರಿಂದ ಮೂರು ಸ್ಪೂನ್ ಹಾಕಿದ್ರೆ ಚೆನ್ನಾಗಿರುತ್ತೆ ನಿಮಗೆ. ಧನಿಯಾನೇ ಜಾಸ್ತಿ ಇರಬೇಕು ಅದಕ್ಕೇನೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಆ ಘಮ ಘಮ ಅಂತಿರುತ್ತೆ, ಆ ಪರಿಮಳ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನ ಹಾಕೊಂತಾ ಇದೀನಿ. ಒಂದ್ ಹಿಡಿ ಆಗೋಷ್ಟು ಕರ್ಬೇವನ್ನ ಹಾಕೊಂತಾ ಇದೀನಿ ನೋಡಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ನೋಡಿ, ಇಷ್ಟು ಫ್ರೈ ಆದ್ರೆ ಸಾಕು ನೋಡಿ, ಎಷ್ಟು ಚೆನ್ನಾಗಿದೆ, ಪರಿಮಳ ಕೂಡ ತುಂಬಾನೇ ಚೆನ್ನಾಗಿದೆ. ಇದನ್ನ ಇವಾಗ ಮಿಕ್ಸಿಗೆ ಹಾಕೋತೀನಿ ನೋಡಿ. ನೀವು ತುಂಬಾ ಫೈನ್ ಆಗಿ ಪುಡಿ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿರ್ಲಿ, ಹಾಗಂತ ತುಂಬಾ ದಪ್ಪ ದಪ್ಪಗೂ ಬೇಡ. ಯಾಕಂದ್ರೆ ಇದು ತುಂಬಾ ಫೈನ್ ಆಗಿ ಮಾಡ್ಕೊಂಡ್ರೆ ಹಿಟ್ಟಿಟ್ಟು ಅನ್ಸುತ್ತೆ. ಅದಕ್ಕೇನೆ ನಾನು ಕೊಬ್ಬರಿ ಹಾಕ್ತಾ ಇಲ್ಲ, ತುಂಬಾ ದಿನ ಇಡಕ್ ಆಗಲ್ಲ ಅಂದ್ಬಿಟ್ಟು ನಾನು ಕೊಬ್ಬರಿ ಹಾಕಲ್ಲ, ಕೊಬ್ಬರಿನೇ ಸಪ್ರೇಟ್ ಆಗಿ ಹಾಕೋದು ನಾನು ನೋಡಿ. ಈ ತರ ಹಾಕೊಂಡು ಇವಾಗ ಚೆನ್ನಾಗಿ ನಾನು ತರಿ ತರಿಯಾಗಿ ಪೌ ಪುಡಿ ಮಾಡಿ ಇಟ್ಕೊಬಿಡ್ತೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಮಾಡ್ಕೋಬೋದು. ಸೊ ಇವಾಗ ನಾನು ಒಗ್ಗರಣೆಗೆ ಒಂದು ಪ್ಯಾನ್ನ ಇಟ್ಕೊತಾ ಇದ್ದೀನಿ, ಮೀಡಿಯಂ ಫ್ಲೇಮೇ ಇರಲಿ. ಅದಕ್ಕೆ ಇವಾಗ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ ನೋಡಿ. ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ನಾನು ಇವಾಗ ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಹಾಗೆ ಎರಡು ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆನ ಹಾಕೊತಾ ಇದ್ದೀನಿ. ಹಾಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ನಾನು ಶೇಂಗಾ ಬೀಜನ ಹಾಕೋತಾ ಇದ್ದೀನಿ, ಕಡಲೆ ಬೀಜ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇದನ್ನ ಕ್ರಿಸ್ಪಿಯಾಗಿ ಬರಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದಕ್ಕೆ ಇವಾಗ ಒಂದು ಹಿಡಿ ಆಗೋಷ್ಟು ಕರ್ಬೇವನ್ನ ಹಾಕೊತಾ ಇದೀನಿ ನೋಡಿ. ಇವಾಗ ಇದು ಕೂಡ ಸಿಡಿದ ನಂತರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಒಂದು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನ ಹಾಕೊತಾ ಇದ್ದೀನಿ. ಇದು ಪುಳಿಯೋಗರೆಗೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಸಿಕ್ಕಾಗ, ಅದಕ್ಕೋಸ್ಕರ ಇದನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಇದಕ್ಕೆ ನೋಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನದ ಪುಡಿ ಹಾಕೊಂಡಿದ್ದೀನಿ. ಹಾಗೆ ನಾನು ಪುಡಿ ಮಾಡ್ಕೊಂಡಿದ್ದಿಲ್ಲ ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಪುಡಿ ಹಾಕೊತಾ ಇದ್ದೀನಿ. ನಾನು ಮಾಡಿಟ್ಕೊಂಡಿರುವಂಥ ಪುಡಿನ ಒಂದು ಎರಡು ಸ್ಪೂನ್ ಹಾಕೊತಾ ಇದ್ದೀನಿ ನಾನು, ನಮಗೆ ಸಾಕು ಅಷ್ಟು ಅಂತ.
ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದಕ್ಕೆ ನಾನು ಇವಾಗ ತುರಿದಿಟ್ಕೊಂಡಿರೋಂಥ ಮಾವಿನಕಾಯಿ ಒಂದು ಬೌಲ್ ಹಾಕೊಂತ ಇದೀನಿ ನೋಡಿ. ಆಮೇಲೆ ಮೇಲೂ ಕೂಡ ನಾನು ಕಲಿಸ್ಬೇಕಾದ್ರೆ ಹಾಕ್ತೀನಿ, ಅದಕ್ಕೋಸ್ಕರನೇ ಇಷ್ಟ ಹಾಕೊಂಡಿರೋದು. ಚೆನ್ನಾಗಾಗುತ್ತೆ ನಿಮಗೆ. ಅಂದ್ರೆ ಬೇಕಿದ್ರೆ ಹಾಕೋಬೋದು ಮೇಲೆ. ಸೊ ಇದಕ್ಕೆ ನೀವು ಹಾಕ್ಬಿಟ್ರೆ ಹುಳಿ ಎಲ್ಲ ಕರೆಕ್ಟಾಗಿರ್ಬೇಕು ಹಾಗಂತ ಗೊಜ್ಜಿ ಕೂಡ. ನೋಡಿ, ಈ ತರ ಹಾಕೊಂಡಾಗ ಚೆನ್ನಾಗಿರುತ್ತೆ. ಉಪ್ಪು ಕೂಡ ಹಾಕೋತಾ ಇದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಒಂಥರ ಮಾವಿನಕಾಯ್ದು ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಹೆಂಗಾಗುತ್ತೇನೋ ಅಂತ ಅನ್ಕೊಂಡಿದ್ದೆ, ಬಟ್ ಸಖತ್ ಟೇಸ್ಟಿಯಾಗಿ ಬಂದಿತ್ತು ಮಾವಿನಕಾಯ್ದು ಕೂಡ ಪುಳಿಯೋಗರೆ. ಅಂದ್ರೆ ಮಾವಿನಕಾಯ್ದು ಅಂತ ಅನಿಸ್ತಾನೆ ಇರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಒಂದು ಸ್ಪೂನ್ ಆಗೋಷ್ಟು ನಾನು ಬೆಲ್ಲ ಹಾಕೊಂತ ಇದ್ದೀನಿ. ಬೆಲ್ಲ ಹಾಕಿದ್ರೆ ನಿಮ್ಗೆ ಪುಳಿಯೋಗರೆ ತುಂಬಾ ಟೇಸ್ಟಿಯಾಗಿ ಬರೋದು. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಎಲ್ಲ ಬ್ಯಾಲೆನ್ಸ್ ಆಗಿರುತ್ತೆ. ನೋಡಿ, ನಾನು ಒಣ ಕೊಬ್ಬರಿನ ಹಾಕೊಂತ ಇದ್ದೀನಿ. ಒಂದ್ ಸ್ವಲ್ಪ ಒಂದು ಕಾಲ್ ಬೌಲ್ ಆಗೋಷ್ಟು ತಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂತ ಇವಾಗ ಅದಕ್ಕೆ ನಾನು ಲಾಸ್ಟ್ ಅಲ್ಲಿ ಇಂಗಿನ ಪುಡಿನ ಹಾಕೊಂತ ಇದ್ದೀನಿ. ಹಿಂಗ್ ಹಾಕೋದ್ರಿಂದ ನಿಮ್ಗೆ ಪರಿಮಳ ಚೆನ್ನಾಗಿರುತ್ತೆ. ಆ ಫೈನಲ್ ಆಗಿ ನಿಮ್ಗೆ ಅದು ಪುಳಿಯೋಗರೆ ಅಂತ ಘಮ ಘಮ ಅಂತ ಗೊತ್ತಾಗದೆ ಆ ಇಂಗಿಂದ ಅಂತಾನೆ ಹೇಳ್ಬೋದು. ನೋಡಿ, ಚೆನ್ನಾಗಾಯ್ತು. ಸೊ ಇದನ್ನ ಇವಾಗ ನಾನು ಬಿಸಿ ಅನ್ನ ಜೊತೆ ಕಲ್ಸ್ಕೊಂತೀನಿ. ನೋಡಿ, ಇದು ರೆಡಿ ಆಗಿದೆ. ನೋಡಿ, ಈ ತರ ಬಿಸಿ ಅನ್ನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ. ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ ಇದು. ಎಷ್ಟು ಅಂದ್ರೆ ನಾನು ಅನ್ಕೊಂಡೇ ಇರ್ಲಿಲ್ಲ ಈ ಮಾವಿನಕಾಯಲ್ಲಿ ಹೆಂಗಾಗುತ್ತೇನೋ ಅಂತ ಅನ್ಕೊಂಡ್ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗ್ ಬಂದಿತ್ತು. ನಾನು ಮಾವಿನಕಾಯಲ್ಲಿ ಇಷ್ಟು ಚೆನ್ನಾಗ್ ಆಗುತ್ತೆ ಅಂತ ಗೊತ್ತಾಗಿದೆ ನನ್ಗೆ ಇವಾಗ. ತುಂಬಾ ಟೇಸ್ಟಿ ಆಗಿದೆ. ಸೊ ಚಿತ್ರಾನ್ನ ಮಾತ್ರ ಮಾಡ್ತಿದ್ದೆ, ಬಟ್ ಇವಾಗ ತುಂಬಾನೇ ಇಷ್ಟ ಆಯ್ತು ನನ್ಗೆ ಈ ಪುಳಿಯೋಗರೆ ಕೂಡ. ಹಸಿರು ಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟ್ಲಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ಕಟ್ ಮಾಡಿ ಉದಿಸ್ಕೊಂತಾ ಇದೀನಿ. ಒಂಥರ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೆ ಇನ್ನು ಫೈನಲ್ ಆಗಿ ರೆಡಿ ಆಗೇ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ. ಹಾ, ಇದು ಕೂಡ ಆಗಿದೆ, ಇವಾಗ ರೆಡಿ ಆಗಿದೆ ಫೈನಲಿ. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆಗಿರುವಂತ ಮಾವಿನಕಾಯಿ ಪುಳಿಯೋಗರೆ ರೆಡಿ ಆಗಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ. ಆಲ್ರೆಡಿ ಸೀಸನ್ ಮುಗ್ದೋಗ್ತಾ ಬಂತು, ನೀವು ಒಂದ್ಸಲ ಟ್ರೈ ಮಾಡೋದನ್ನ ಮಿಸ್ ಮಾಡಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.